ನಮಸ್ಕಾರ ವೀಕ್ಷಕರೇ, NEWS 26 KANNADA ಚಾನೆಲ್ಗೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಪ್ರವೀಣಾ ಕುಲಕರ್ಣಿ. ಇವತ್ತು ನಮ್ಮ ಚಾನೆಲ್ಗೋಸ್ಕರ ಒಬ್ಬ ವಿಶೇಷ ವ್ಯಕ್ತಿಯನ್ನು ಭೇಟಿ ಮಾಡಿಸ್ತಾ ಇದ್ದೀವಿ. ನಿಮಗೆಲ್ಲ ಅವರ ಪರಿಚಯವನ್ನು ಮಾಡಿಸ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿರೋ ಹಾಗೆ ಮಹಿಳೆ ಅಂದರೆ ಒಂದು ಬಹುದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ನಾರಿ ಶಕ್ತಿ ಅಂತ ಇಂಥದ್ದಲ್ಲ, ಕೇವಲ ಮನೆ, ಮನೆಯ ಅಡುಗೆ ಮನೆ, ಮನೆಯವರಿಗಾಗಿ ಮಾತ್ರ ಸೀಮಿತವಲ್ಲದೆ ಸಮಾಜಕ್ಕೆ ಒಬ್ಬ ಮಾದರಿಯಾಗಿ ಕೂಡ ಅವಳು ಕಾಣಿಸ್ಕೊತಾಳೆ. ಅಂತಹ ಒಂದು ಸಮಾಜಕ್ಕೆ ಹಾಗೂ ಮನೆಗೂ ಒಬ್ಬ ಮಾದರಿ ಹೆಣ್ಣು ಮಗಳನ್ನು ನಾವು ಇವತ್ತು ನಿಮಗೆ ಪರಿಚಯ ಮಾಡ್ತಾ ಇದ್ದೀವಿ. ಈ ಒಂದು ಮಹಿಳೆ ಮತ್ತಾರು ಅಲ್ಲ, shivamogga ದಿಂದ ಬಂದಿರುವಂತಹ Anita Ravishankar ಅವರು shivamogga ದ ಸಿಟಿ ಕಾರ್ಪೊರೇಟರ್ ಆಗಿದ್ದಾರೆ. ಹಾಗೆ ಬಹಳಷ್ಟು ಸಮಾಜ ಸೇವೆಗಳನ್ನು ಮಾಡ್ತಾ ಬಂದಿದ್ದಾರೆ. ಜೊತೆಗೆ ಅಡುಗೆ ತಮ್ಮ ಪ್ರವೃತ್ತಿ ಅಂತ ಹೇಳಿ ಅದನ್ನು ಬಿಡದೆ ಅಡುಗೆ ಮಾಡೋದ್ರಲ್ಲೂ ಕೂಡ ಸಾಕಷ್ಟು ವಾಹಿನಿಗಳಲ್ಲಿ ಅವರು ಕಾಣಿಸಿಕೊಂಡು ಚಿರಪರಿಚಿತರಾಗಿದ್ದಾರೆ. ಹಾಗಾದ್ರೆ ಬನ್ನಿ, ಅವರ ಈ ಒಂದು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಯಾವ ರೀತಿ ಪ್ರೇರಣೆ ಸಿಕ್ಕು ಮಾಡ್ತಾ ಇದ್ದಾರೆ, ಜೊತೆಗೆ ಅವರ ಪ್ರವೃತ್ತಿ, ಮನೆ ಎಲ್ಲವನ್ನು ಹೇಗೆ ಅವರು ಬೆಳೆಸ್ಕೊಂಡು ಒಂದು ಸುಖಿ ಸಂಸಾರದ ಜೊತೆಗೆ ಸಮಾಜ ಕಟ್ಟುವ ಯೋಜನೆಯಲ್ಲೂ ಇದ್ದಾರೆ. ಬನ್ನಿ, ಅವ್ರನ್ನ ಸ್ವಾಗತಿಸೋಣ, ಹಾಗೆ ಅವರ ಒಂದು ಪರಿಚಯವನ್ನು ಕೂಡ ಮಾಡ್ಕೊಳ್ಳೋಣ. Anita Ravishankar ಅವರಿಗೆ ಪ್ರೀತಿಯ ಸ್ವಾಗತ.
ನಮಸ್ತೆ.
ಈಗ ನೀವು ಕೇವಲ ಮನೆಯಲ್ಲಿ ಅಡುಗೆ ಮಾಡದೆ, ಅಡುಗೆಯಲ್ಲಿ ಆಸಕ್ತಿ ಇಟ್ಕೊಂಡು ಅಡುಗೆ ಕಾರ್ಯಕ್ರಮಗಳಲ್ಲಿ ಕೂಡ ನೀವೆಲ್ಲ ಚಾನೆಲ್ಗಳಲ್ಲೂ ಕಾಣಿಸ್ಕೊಂಡು ಅದರಲ್ಲೂ ಸಾಧನೆ ಮಾಡಿ ಈಗ shivamogga ದ ಸಿಟಿ ಕಾರ್ಪೊರೇಟರ್ ಆಗಿದ್ದೀರಾ. ಬಹಳಷ್ಟು ಒಂದು ಸಂಘ ಸಂಸ್ಥೆಗಳಿಗೆ ನಿರ್ದೇಶಕಿಯಾಗಿದ್ದೀರಾ, ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ. ಹೇಗೆ ಇದನ್ನೆಲ್ಲ ನಿಭಾಯಿಸ್ಕೊಂಡು ಬರ್ತಾ ಇದ್ದೀರಾ ಅನ್ನೋದೇ ಒಂದು ಸವಾಲು.
ಹೆಣ್ಮಕ್ಳು ಮನ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಎಲ್ಲರಿಗೂ ಗೊತ್ತಿರೋ ಅಂಥ ವಿಷಯ. ತೊಟ್ಟಿಲನ್ನು ತೂಗೋ ಕೈ ಜಗತ್ತನ್ನು ಆಳ್ಬೋದು ಅಂತ ಪ್ರತೀತಿನೇ ಇದೆ. ಹಾಗಾಗಿ ಮನಸ್ಸಿದ್ರೆ ಮಾರ್ಗ. ಮನ್ಸು ಮಾಡಿ ಏನಾದರೂ ನಾನು ಸಾಧಿಸಬಲ್ಲೆ, ಮಾಡಬಲ್ಲೆ ಅನ್ನೋದಿದ್ದರೆ ಖಂಡಿತ ಎಲ್ಲ ಕೆಲಸಕ್ಕೂ ನಾವು ಸಮಯ ಕೊಡ್ತೀವಿ, ಖಂಡಿತ ಮಾಡೇ ಮಾಡ್ತೀವಿ.
ಸರ್, ಇಲ್ಲೇ ಇದ್ದೀರಾ? ಇಲ್ಲೇ ಇದ್ದೀರಾ? ಬನ್ನಿ.
ಆದರೆ ನಾವು ಆಗೋಲ್ಲ, ಟೈಮ್ ಇಲ್ಲ, ಹಾಗೆ ಹೀಗೆ ಅಂದ್ಕೊಂಡು ಕೂತ್ರೆ ನಾವು ಏನೂ ಸಾಧಿಸ್ಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಖಂಡಿತ ಅದಕ್ಕೂ ನನಗೆ ಮನೆಯವ್ರ ಸಪೋರ್ಟು, ಮಕ್ಕಳ ಸಪೋರ್ಟು, ಎಲ್ಲರದ್ದು ಸಪೋರ್ಟ್ ಚೆನ್ನಾಗಿ ಸಿಕ್ಕಿದೆ. ಹಾಗಾಗಿ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಅನುಕೂಲ ಆಗಿದೆ.
ಈಗ ಪ್ರಸ್ತುತ ಏನ್ ಮಾಡ್ತಾ ಇದ್ದೀರಾ ನೀವು? ಸಮಾಜ ಸೇವೆ ಅಂದ್ರೆ ಏನ್ ಮಾಡ್ತಾ ಇದ್ದೀರಾ?
ನಾನೀಗ ಸದ್ಯದಲ್ಲಿ shivamogga ಮಹಾನಗರ ಪಾಲಿಕೆಯ ಕಾರ್ಪೊರೇಟರಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ 10 ಹಲವಾರು ಸಂಘ ಸಂಸ್ಥೆಗಳಲ್ಲೂ ಕೂಡ ನಾನು ಡೈರೆಕ್ಟ್ರಾಗಿ, ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ ಹೀಗೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ಸಾಕಷ್ಟು ಸಂಘ ಸಂಸ್ಥೆ, ಈಗ ರೆಡ್ ಕ್ರಾಸ್ ಸಂಸ್ಥೆ ಇದೆ ನಮ್ಮಲ್ಲಿ, ರೆಡ್ ಕ್ರಾಸು ಬ್ಲಡ್ ಡೊನೇಷನ್ ಮಾಡೋದು, ಅದರಲ್ಲೂ ನಾನು ಸದಸ್ಯೆಯಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಏನೇನ್ ಮಾಡ್ತಾ ಇದ್ದೀರಿ?
ಈಗ ಸಾಮಾನ್ಯವಾಗಿ ನಮಗೆ ಸಾಕಷ್ಟು ಫೋನ್ ಕರೆಗಳು ಬರ್ತಾ ಇರುತ್ತೆ, ಎಲ್ಲೋ ಆ್ಯಕ್ಸಿಡೆಂಟ್ ಆಯಿತು ಅಥವಾ ಏನೋ ಅವರಿಗೆ ಬ್ಲಡ್ ಬೇಕಾಗಿರುತ್ತೆ, ಏನೋ ತೊಂದರೆ ಆಗಿರುತ್ತೆ, ಇಮಿಡಿಯೇಟಾಗಿ ಒಂದು ಫೋನ್ ಹೊಡಿತಾರೆ, ಮೇಡಮ್ ಅರ್ಜೆಂಟಾಗಿ ನಮ್ಗೆ ಇಂಥಲ್ಲಿ ಒಬ್ರಿಗೆ ಬ್ಲಡ್ ಬೇಕು, ದಯವಿಟ್ಟು ನಮಗೆ ಅರೇಂಜ್ ಮಾಡಿಕೊಡಿ ಅಂಥೇಳಿ. ಅಲ್ಲಿ ನಮಗೇನಾಗತ್ತೆ ಅಂದರೆ ಸಮಾಜ ಸೇವೆಯಲ್ಲಿ ಸಮಯ ಅನ್ನೋದು ಯಾವತ್ತು ಅನ್ನೋದು ಇರಲ್ಲ, ಇಷ್ಟೊತ್ತಿಗೆ ಮಾಡಬೇಕು ಅನ್ನೋದು ಇರೋದಿಲ್ಲ.
ಇರಲ್ಲ ಎಲ್ಲದಕ್ಕೂ.
ಬೆಳಗ್ಗೆ 5:30 6 ಗಂಟೆಯಿಂದ ಶುರು ಆದರೆ ರಾತ್ರಿ ಎಷ್ಟೊತ್ತಾರು ಆಗ್ಬೋದು. ಕೆಲವು ಟೈಮ್ ಅವಶ್ಯಕತೆ ಇದ್ದರೆ ನೈಟಲ್ಲೂ ಸಹ ಇದಕ್ಕೆ ಫೋನ್ ಮಾಡಿ ಕೇಳ್ತಿರ್ತಾರೆ, ಈಗ ಬ್ಲಡ್ ಬೇಕು ಅಂತ. ಖಂಡಿತ ಅವರಿಗೆಲ್ಲ ನಾವೇನು ಮಾಡ್ತೀವಿ, ನಮ್ಮದೇ ಆದ ಸಂಸ್ಥೆಯಲ್ಲಿ ಬ್ಲಡ್ ಅರೇಂಜ್ ಮಾಡಿಕೊಡೋವಂಥದ್ದು ಮಾಡ್ತೀವಿ. ಯಾರೇ ಬಂದಿರಲಿ ಅವರಿಗೆ ನಾವು ಕಾಸ್ಟ್ ತೊಗೊಳ್ಳಲ್ಲ. ಯಾರಾದರೂ ಡೊನೇಟ್ ಮಾಡೋರಿದ್ದರೆ ಡೊನೇಟಲ್ಲಿ ತೊಗೊಳ್ತೀವಿ, ಇಲ್ಲಾಂದರೆ ಅವ್ರಿಗೆ ಏನು ಎಮರ್ಜೆನ್ಸಿ ಇರುತ್ತೋ ಅವರಿಗೆ ಕೊಡಿಸುವಂಥ ವ್ಯವಸ್ಥೆನ ಖಂಡಿತ ಮಾಡೇ ಮಾಡ್ತೀವಿ.
ಈ ಸಮಾಜ ಸೇವೆ ಜೊತೆ ಜೊತೆಗೇನೆ ಈಗ ನೀವು ಅಡುಗೆಯಲ್ಲಿ ಕೂಡ ಸಾಕಷ್ಟು ಚಾನೆಲ್ಗಳಲ್ಲಿ ಬಂದಿದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ.
ನಾನು ಆರಂಭದಲ್ಲಿ ಒಂದು ಸುವರ್ಣ ಚಾನಲಿಗೆ ಎಂಟ್ರಿ ಕೊಟ್ಟೆ. ನಾನು ಯಾವಾಗಲೂ ಉದಯ TV ಇದೆ ಸುವರ್ಣ ಎಲ್ಲ ನೋಡ್ತಾ ಇದ್ದೆ. ಆದರೆ ಅದನ್ನೆಲ್ಲ ಬೇರೆಯವ್ರು ಮಾಡಿದವಾಗ ನಾನು ಒಂದು ಸಲ ಮಾಡಬೇಕಲ್ವಾ ಅನ್ನೋ ಆಸಕ್ತಿ ತುಂಬ ಇತ್ತು. ಆದರೆ ಹೋಗೋ ಹೇಗೆ, ನಾನು ಆ್ಯಕ್ಚುಲಿ ಹಳ್ಳಿಯಿಂದ ಬಂದವಳಾಗಿರೋದ್ರಿಂದ ಸಡನ್ನಾಗಿ ಎಂಟ್ರಿ ತೊಗೊಳೋದು ಕಷ್ಟ ಆಯಿತು. ಹಳ್ಳಿನಲ್ಲಿ ಹುಟ್ಟಿ ಬೆಳೆದು ನಾನು shivamogga ಮದುವೆ ಆಗಿ ಬಂದವಾಗ ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲಿಲ್ಲ, ಸಿಟಿ ಒಂದು ಇದು ಏನೂ ಗೊತ್ತಿರಲಿಲ್ಲ ಫಸ್ಟಾಗಿ. ಆದರೆ ಆವಾಗ ನಾನು TV ನೋಡ್ತಾ ನೋಡ್ತಾ ನಾನು ಹೇಗಾದರೂ ಮಾಡಿ ಹೋಗಬೇಕಲ್ಲ ಅಂಥೇಳಿ ಅಬ್ಸರ್ವ್ ಮಾಡ್ತಾ ಇರ್ತಿದ್ದೆ. ಮಾಡಿದವಾಗ ಅವರು ಫೋನ್ ನಂಬರು ಇದು ಹಾಕ್ಕೊಂಡೆ, ಕ್ಯಾಚ್ ಮಾಡ್ಕೊಂಡು ಕಾಂಟ್ಯಾಕ್ಟ್ ಮಾಡಲಿಕ್ಕೆ ಶುರು ಮಾಡಿದೆ. ಕಾಂಟ್ಯಾಕ್ಟ್ ಮಾಡಿದವಾಗ ನನಗೆ ಕಾಂಟ್ಯಾಕ್ಟ್ ಸಿಕ್ತು. ಅದೇ ರೀತಿ ನಮ್ಮ ಹಸ್ಬೆಂಡು ಅದನ್ನು ಸಪೋರ್ಟ್ ಮಾಡಿದರು. ಆಯಿತು.
ಈಗ ಯಾವ ಯಾವ ಚಾನೆಲಲ್ಲಿ ಏನೇನು ಗೆದ್ದಿದ್ದೀರಾ ಅದನ್ನು
ನಾನು ಆಲ್ಮೋಸ್ಟ್ ಎಲ್ಲ ಚಾನಲ್ಗಳಲ್ಲೂ ಮಾಡಿದ್ದೀನಿ. 109 ಕಂತುಗಳನ್ನು ಕಂಪ್ಲೀಟಾಗಿ ಮುಗಿಸಿದ್ದೀನಿ. shivamogga ದಲ್ಲಿ shivamogga ಜೀ ಕನ್ನಡದಲ್ಲಿ shivamogga ಡಿಸ್ಟಿಕ್ ಕುಕ್ಕರಿ ಕ್ವೀನ್ ಅಂತ ಹೇಳಿ ಅವಾರ್ಡ್ ಬಂದಿದೆ.
ನಾನು ಅಷ್ಟೇ, ನಮ್ಮ ಮೇಡಮ್ಗೆ ನಾನು ಯಾವಾಗಲೂ ನಮ್ಮ ಇಂಟರ್ವ್ಯೂ ಅವ್ರಿಗೆ ಹೇಳಿದೆ, I will do it.
ಬೆಂಗಳೂರಲ್ಲೇ ಬಂದು ನಾನು ಶೂಟ್ ಮಾಡಿದ್ದೀನಿ ಶಿವಮೊಗ್ಗದಲ್ಲಿ. ವಿಶೇಷವಾದ ಮಲೆನಾಡಿನ ಅಡುಗೆಗಳನ್ನೇ ನಾನು ಅಷ್ಟು ಮಾಡಿರುವಂಥದ್ದು. ಅದರಲ್ಲಿ ನನಗೆ shivamogga ಡಿಸ್ಟಿಕ್ ಕುಕ್ಕರಿ ಕ್ವೀನ್ ಅಂತ.
ನಮ್ಮ ಮಕ್ಕಳಿಗೆ
ಆಮೇಲೆ ಸುವರ್ಣ ಚಾನಲಲ್ಲಿ ಕಪಲ್ಸ್ ಮಾಡಿದ್ದೆ. ಕಪಲ್ಸ್ದು ಮಾಡಿದವಾಗ ನಾನು ನನ್ನ ಹಸ್ಬೆಂಡು ಮಾಡಿದ್ದೆ. ವಿಶೇಷವಾಗಿ ಒಂದು ಶಾವಿಗೆ ಮಾಡಿ ಅಲ್ಲೂ ಕೂಡ 62 ಜನ ಭಾಗವಹಿಸಿದ್ರು. ಅದರಲ್ಲೂ ಫುಲ್ಲು ಕಾಂಪಿಟೇಷನಲ್ಲಿ ಭಾಗವಹಿಸಿ ಅದು ಸಹ ನಾನು ಕಪಲ್ಸ್ ಫಸ್ಟ್ ಅವಾರ್ಡ್ ತೊಗೊಂಡಿದ್ದೀವಿ.
ಫಸ್ಟ್
ಆಮೇಲೆ ದೂರದರ್ಶನದಲ್ಲಿ ನಾನು ಒಂದು 8ರಿಂದ 10 ಎಪಿಸೋಡು ಮೋಸ್ಟ್ಲಿ ನೋಡಿರ್ಬೋದು.
ಆಹಾ ಎಂತ ರುಚಿ.
ಆಹಾ ಎಂತ ರುಚಿನಲ್ಲಿ ಪ್ರವೀಣ ಅವರೇ ನನಗೆ ತುಂಬ ಸಹಕಾರ ಕೊಟ್ಟಂಥವ್ರು. ಅವ್ರ ಜೊತೆಗೆ ನಾನು ತುಂಬ ಅಡುಗೆ ಕೆಲಸ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಕೂಡ ಅವ್ರ ಜೊತೆನೇ ಕೂತು ಮಾತಾಡ್ತಾ ಇದ್ದೀನಿ ಅಂತಂದರೆ ಒಂದು 10 ವರ್ಷದ ನೆನಪು ನನಗೆ ಎಷ್ಟು ಸಂತೋಷ ತರ್ತಾ ಇದೆ. ಹಾಗಾಗಿ
ಈಗ ಮುಂದಿನ ಒಂದು ಏನು ಯೋಜನೆಗಳಿವೆ ನಿಮ್ಮ ಒಂದು ಸಂಘ ಸಂಸ್ಥೆಗಳಲ್ಲಿ? ಬಸವೇಶ್ವರ ಸಂಸ್ಥೆಗೆ ನೀವು ನಿರ್ದೇಶಕಿಯಾಗಿದ್ದೀರಾ, ಬಹಳಷ್ಟು ವೀರಶೈವ ಮಹಿಳಾ ಸಂಸ್ಥೆಗಳಿಗೆ ನೀವು ನಿರ್ದೇಶಕಿಯಾಗಿದ್ದೀರಾ. ಏನು ಯೋಜನೆಗಳನ್ನು ಇಟ್ಕೊಂಡಿದ್ದೀರಾ ಬರುವ ದಿನಗಳಲ್ಲಿ? ಸಿಟಿ ಕಾರ್ಪೊರೇಟರ್ ಆಗಿ ನಿಮ್ಮ ಒಂದು ಕನಸು ಏನೇನಾಗಿದೆ
ಅದರಂತೆ ಮಧ್ಯದಲ್ಲಿ ಇನ್ನೊಂದು ನಾನು ಹೇಳಲೇಬೇಕಾಗುತ್ತೆ.
ಹೇಳಿ.
ನಾನು ಈ ಅಡುಗೆ ಚಾನಲ್ ಮಾಡ್ತಾ ಮಾಡ್ತಾ ಸಾಕಷ್ಟು ಸೆಲೆಬ್ರಿಟಿಯಾಗಿ ನನ್ನನ್ನು ಮನೆಯಲ್ಲೇ ಬಂದು ಶೂಟ್ ಮಾಡಿಕೊಂಡು ಮಾಡುವಂಥ ಕೆಲಸವನ್ನು ಎಲ್ಲ ಚಾನಲ್ಗಳು ಮಾಡಿದ್ದಾರೆ. ಚಂದನದಲ್ಲಿ ರಿಪೀಟ್ ಮಾಡಿ ಮಾಡಿ ನಾನು ಇಡೀ ಕಾರ್ಪೊರೇಷನ್ ಎಲೆಕ್ಷನ್ನಿಗೆ ನಾನು ನಿಲ್ಲುವಾಗ ನನ್ನ ಎಲ್ಲ ಚಾನಲ್ಗಳು ನನ್ನನ್ನು ಗುರ್ತಿಡಿಯುವಂತೆ ಮಾಡಿದರು. ಮನೆ ಮನೆಗೆ ಹೋದವಾಗ ಏನಾಗ್ತಿತ್ತು ಅಂದರೆ, ಪ್ರತಿಯೊಬ್ಬರು ಮೇಡಮ್ ನೀವು ಅಡುಗೆನಲ್ಲಿ ಬಂದಿದ್ದೀರಲ್ಲ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಖುಷಿ ಆಗತ್ತೆ, ಆ ನಿಟ್ಟಿನಲ್ಲಿ ನನ್ನನ್ನು ಗುರುತಿಸ್ತಾ ಇದ್ರು.
ನೆಕ್ಸ್ಟ್
ಹಾಗಾಗಿನೇ ನಾನು ಎಲ್ಲರಿಗೂ ಚಿರಪರಿಚಿತನಾದೆ. ಆನಂತರದಲ್ಲಿ ಈಗ ನಾನು ಸಿಟಿ ಕಾರ್ಪೊರೇಟರಾಗಿ ಸಾಕಷ್ಟು ನನ್ನ ಕೈಲಾದಷ್ಟು ಕೆಲಸಗಳನ್ನು ತುಂಬ ಹಾನೆಸ್ಟಾಗಿ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟ. ಯಾಕೆಂದರೆ ನನಗೆ ನನ್ನ ಪಕ್ಷ ಕೊಟ್ಟಂಥ ಒಂದು ವ್ಯವಸ್ಥೆ ಒಳಗೆ ಸಂಘಟನೆ ಪಕ್ಷ ನನ್ನನ್ನು ತೀರ್ಮಾನ ಮಾಡಿ ನಾನು ಅಲ್ಲಿ ಕಾರ್ಪೊರೇಟರ್ ಮಾಡಿದ್ದೀನಿ.
ಏನ್ ಮಾಡ್ಬೇಕು ಅಂತಿದ್ದೀರಾ ಅದನ್ನ ಹೇಳಿ, ಯೋಜನೆಗಳು.
ಆಯ್ತು, ಮಾಡಿದ್ದೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ನಾನು ಅತ್ಯಂತ ಇನ್ನೂ ನಾನು ಸಾಕಷ್ಟು ಕೆಲಸಗಳಾದವು ಜನಗಳಿಗೆ ಈ ಕೆಲವು ಜನಗಳಿಗೆ ಏನು ಹೊರಗಡೆ ಏನು ಗೊತ್ತಿರಲ್ಲ, ಅವರಿಗೆ ಹೊರಗಡೆ ಹೋಗಿ ಹೇಗೆ ಕೆಲಸ ಮಾಡಬೇಕು, ತಮ್ಮ ಕೆಲವು ಸ್ವಂತಿಕೆಗಳಿರ್ತವೆ, ಸಮಸ್ಯೆಗಳನ್ನು ಬಗೆಹರಿಸ್ಕೊಳಕ್ಕಾಗಲ್ಲ.
ಆಯ್ತು, ಏನು ನೆಕ್ಸ್ಟ್?
ಆ ಥರದ ಸಮಸ್ಯೆ ಮನೆಯ ಜಗಳಗಳಾಗಿರ್ಬೋದು, ಗಂಡ ಹೆಂಡತಿ ಜಗಳಗಳಾಗಿರ್ಬೋದು, ಆಮೇಲೆ ಸಂತ್ರಸ್ತರು ತಾಯಿ ಮಕ್ಕಳು ಹೊರಗಡೆ ಜಗಳ ಆಡ್ಕೊಂಡು ಹೊರಗಡೆ ಹೋಗಿರ್ಬೋದು, ಈ ಥರದವರಿಗೆಲ್ಲ ಸಾಂತ್ವನ ಹೇಳಿ ಅವರಿಗೆ ಸಮಸ್ಯೆಯನ್ನು ಬಗೆಹರಿಸ್ಕೊಟ್ಟುವಂಥ ತುಂಬ ಕೆಲಸಗಳನ್ನು ಮಾಡಿದ್ದೀನಿ.
ಪರಿಹಾರಗಳು, ಸಾಂತ್ವನ ಹೇಳಿ ಪರಿಹಾರ.
ಅವ್ರು ಇವತ್ತು ಖುಷಿಯಿಂದ ನನಗೆ ಒಳ್ಳೆಯದನ್ನು ಹಾರೈಸ್ತಾ ಇದ್ದಾರೆ. ತಾಯಿ ಮಕ್ಕಳು ಬೇರೆ ಆಗಿದ್ರು ಎಷ್ಟೋ ಫ್ಯಾಮಿಲಿಗಳು, ಅವ್ರಿಗೆ ನಾನು ನನ್ನ ಒಂದು ನಿಟ್ಟಿನಲ್ಲೇ ಬುದ್ಧಿ ಹೇಳಿ ಅವರನ್ನು ಒಂದು ಮಾಡಿದ್ದೀನಿ. ಇವತ್ತು ಯಾವಾಗಲೂ ಒಳ್ಳೆಯದಾಗಿರುವಂಥ ಹಾರೈಸ್ತಾರೆ. ಗಂಡ ಹೆಂಡತಿ ಜಗಳದಲ್ಲೂ ಸಹ ಸಾಕಷ್ಟು ಆಗಿರ್ತದೆ, ಅನುಭವ ಇಲ್ಲದೆ ಆಗಿರುವಂಥದ್ದು ಅನುಭವಿಸ್ಕೊಂಡು ಅದನ್ನು ಹೊಂದ್ಕೊಂಡು ಹೋದವಾಗ ಚೆನ್ನಾಗಾಗತ್ತೆ, ಅದು ಥರನೇ ಆಗಿದೆ. ಇನ್ನು ಮನೆ ಜಗಳದಲ್ಲಿ ಬೇರೆ ಬೇರೆ ಆಸ್ತಿ ಜಗಳದಲ್ಲಿ ಅದನ್ನು ಬಗೆಹರಿಸುವಂಥ ಕೆಲಸವನ್ನು ಸಾಕಷ್ಟು ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಕೆಲಸ ಮಾಡುವಂಥದ್ದನ್ನು ನಾನು ಖಂಡಿತ ಮಾಡ್ತೀನಿ. ಹಾಗೂ ನಾನು ಈಗ ನನಗೆ ಸಮಾಜ, ನನ್ನ ಸಮಾಜ ಸಾಕಷ್ಟು ನನಗೆ ಅವಕಾಶ ಕೊಟ್ಟಿದೆ ಮುಂದೆ ಮುಂದೆ ಬರಲಿಕ್ಕೆ. ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ನಾನು ಸಹಕಾರಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಓಕೆ ಮೇಡಮ್, thank you, ತುಂಬ ಧನ್ಯವಾದಗಳು. ನಿಮ್ಮ ಒಂದು ವೃತ್ತಿ ಪ್ರವೃತ್ತಿ ಸಮಾಜ ಸೇವೆ ಹೀಗೆ ಮುಂದುವರಿಲಿ, ತಮ್ಮ ನಿಮ್ಮೆಲ್ಲರ ಹಾರೈಕೆ ಇರುತ್ತೆ. ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, shivamogga ದಿಂದ ಬಂದಂತಹ Anita Ravishankar ಸಿಟಿ ಕಾರ್ಪೊರೇಟ್ ಜೊತೆಗೆ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಅವರ ಪ್ರವೃತ್ತಿ ಅಡಿಗೆಯಲ್ಲೂ ಕೂಡ ಹಾಗೆ ಅವರು ಮಿಂಚ್ತಾ ಇದ್ದಾರೆ. ದೇವರವರಿಗೆ ಇನ್ನಷ್ಟು ಆಯುರ ಆರೋಗ್ಯ ಕೊಟ್ಟು ಈ ಸಮಾಜಮುಖಿ ಸೇವೆಯನ್ನು ಮಾಡುವ ಹಾಗೆ ಅವ್ರು ಇಟ್ಟಿರ್ಲಿ ಅಂತ ನಾವೆಲ್ಲರೂ ಕೇಳೋಣ. ನಮಸ್ಕಾರ.